ನಮಸ್ಕಾರ ವೀಕ್ಷಕರೇ ಗೋಲ್ಡನ್ ರಥನ್ ವಿಕಲ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿ ಕಿದ್ದಲ್ಲಿ ಸ್ಕ್ರೀನಲ್ಲಿ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರ್ತವೆ ವೀಕ್ಷಕರೇ ಈ ವಾಟ್ಸಪ್ ಗೆ ಏನೂ ಇಲ್ಲ ಜಸ್ಟ್ ನಿಮ್ಮ ಗಾಡಿ ವ್ಯವಸ್ಥೆಯಲ್ಲಿ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ ಗೋಲ್ಡನ್ ರಥಿಕಲ್ ಯೂಟ್ಯೂಬ್ ಚಾನಲ್ ಶೇರ್ ಮಾಡಬಹುದು ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕನ್ ಕೂಡ ಒತ್ತಿ ಲೈಕನ್ ಓದಿರೋದ್ರಿಂದ ನಾವು ಯಾವುದೇ ಗಾಡಿ ಊಡೋ ಬಿಟ್ಟು ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳಬಹುದು ವೀಕ್ಷಕರೇ ಹಾಗೆ ನೀವು ಗಾಡಿ ತೊಗೊಳ್ಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದ್ದಾರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ ಹಲೋ ಹಲೋ ಸರ್ ನಮಸ್ತೆ ನಮಸ್ತೆ ಸರ್ ಸರ್ ಒಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದಾರಲ್ಲ ಯೆಲ್ಲೋ ಬೋರ್ಡು ಟಾಟಾ ಇಂಡಿಕಾ ಕಾರು ಇದೆ ಅಂತ ಹೌದು ಹೌದು ಏನೈತೆ ರೀ ಮೊಡಲು ಸರ್ ಅದು ಎರಡು ಸಾವಿರದ ಹದಿನಾರು ಮೊಡಲ್ ಐತೆ ಹಾಂ ಓಕೆ

ಇನ್ ಇಂಜಿನ್ ಕಂಡೀಷನ್ ಆಗಿರ್ಬೋದು ಗಾಡಿ ಬಾಡಿ ಒಂದು ರೂಪಾಯಿ ಗಾಡಿ ಕೆಲಸ ಇಲ್ಲ ಅಣ್ಣ ಒಂದು ರೂಪಾಯಿ ಗಾಡಿ ಕೆಲಸ ಇಲ್ಲ ಗಾಡಿ ಕಂಡೀಷನ್ ಚೆನ್ನಾಗಿ ಚೆನ್ನಾಗಿದೆ ಇಂಜಿನ್ ಬಂದುಬಿಟ್ಟು ಶೂಲ್ ಇಂಜಿನ್ ಐತೆ ಹೌದು ಹೌದು ಶೂಲ್ಡ್ ಇಂಜಿನ್ ಗಾಡಿ ಆಕ್ಸಿಡೆಂಟ್ ಆಗೋದು ರೀಪೇಂಟ್ ಡಂತು ಕ್ರಾಸಸ್ ಟಿಂಕರಿಂಗ್ ಕೆಲಸ ಸಣ್ಣ ಪುಟ್ಟ ಮನೆ ಕೆಲಸ ಇಲ್ಲ ಇಲ್ಲ ಯಾವುದೂ ಇಲ್ಲ ಅದರ ಗಾಡಿ ಒರಿಜಿನಲ್ ಐತೆ ಪೂರ್ತಿ ಕ್ಲೀನ್ ಅಂಡ್ ಕ್ಲಿಯರ್ ಐತೆ ರೀ ಕ್ಲಿಯರ್ ಐತೆ ಓಕೆ ಏನ್ ಬರುತ್ತೆ ಸರ್ ತಮ್ಮ ಕೈಯಲ್ಲಿ ಮೈಲೇಜು ಸರ್ ಅದು ಟೌನ್ ಎಲ್ಲ ಟ್ವೆಂಟಿ ಬರುತ್ತೆ ಲಾಂಗ್ ಎಲ್ಲ ಹೋದ್ರೆ ಒಂದು ಇಪ್ಪತ್ತೆರಡು ಇಪ್ಪತ್ತು ಬರುತ್ತೆ ಓಕೆ ಡೀಸೆಲ್ ರೆಂಟು ಡೀಸೆಲ್ ವೇರಿಯಂಟ್ ಓಕೆ ಏನು ಇಂಟೀರಿಯರ್ ಎಲ್ಲಾ ಒಳಗಡೆ ಫೀಚರ್ಸ್ ಎಲ್ಲಾ ನೋಡೋದಾದ್ರೆ ಏನೇನೈತೆ ರೀ ಪವರ್ ಶೇರಿಂಗ್ ಪವರ್ ವಿಂಡೋ ಎಸಿ ಸಿ ಸೆಂಟ್ರಲ್ ಲಾಕು ಸಿಸ್ಟಮ್ ಎಲ್ಲಾ ಇದೆ ಸರ್ ಓಕೆ ಎಲ್ಲಾ ವರ್ಕಲ್ಲ ಇಟ್ಟಿದ್ದಾರೆ ಹ್ಞೂ ಎಲ್ಲಾ ವರ್ಕಿಂಗ್ ಇದೆ ಶೀಟ್ ಕ್ವಶನ್ಸ್ ಎಲ್ಲಾ ಕರೆಕ್ಟ್ ಆಯ್ತಲ್ಲ ರೀ ಹೌದು ಹೌದು ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಶೂರೆನ್ಸ್ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ಸರ್ ಇನ್ಶೂರೆನ್ಸು ಸರ್ ಒಂದು ವರ್ಷ ಇದೆ ಬರಬರೇ ಓಕೆ ಎಫ್ ಸಿ ಬಂದು ಒಂದು ಐದು ತಿಂಗಳಿದೆ ಹ್ಮ್ ಎಲ್ಲ ರನ್ನಿಂಗ್ ಇದೆ ಓಕೆ ಒಟ್ಟಿನಲ್ಲೇ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇಟ್ಟಿದ್ದಾರೆ ಎಫ್ ಸಿ ಹ್ಞೂ ಎಲ್ಲ ರನ್ನಿಂಗ್ ಇದೆ ಸರ್ ಮೇಲ್ಗಡೆ ಕೆರಿಯರ್ ಹಾಕ್ಸಿದ್ರೆ ಇದಕ್ಕೆ ಹೌದೌದು ಐತೆ ಓಕೆ ತಮ್ಮ ಕಡೆಯಿಂದ ಎಕ್ಸ್ಟ್ರಾ ಪೇಟೆಡ್ ಮತ್ತೆ ಏನಾದರೂ ಏನಿಲ್ಲ ಸಾವೇ ಹೌದಾ ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಪ್ರೈಸು ಒಂದು ಹತ್ತು ಸರ್ ಅದು ಒಂದು ಲಕ್ಷದ ಹತ್ತು ಸಾವಿರ ಹ್ಞೂ ಓಕೆ ಮಾಡೆಲ್ ಬಂದ್ಬಿಟ್ಟು ಎರಡು ಸಾವಿರದ ಹದಿನಾರು ಮಾಡಲು ತಾವು ಓನರು ಗಾಡಿ ತೊಗೊಂಡು ತರ್ಡ್ ಓನರ್ ಆಗ್ತಾರೆ ಹೌದು ರೇಟ್ ಬಂದ್ಬಿಟ್ಟು ಒಂದು ಲಕ್ಷ ಹತ್ತು ಸಾವಿರ ಸರ್ ಇದರಲ್ಲಿ ನಿಲ್ಲಿಸ್ಬಿಟ್ಟು ಏನು ಮಾಡ್ಕೊಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ ಒಂದು ಐದು ಸಾವಿರ ರೂಪಾಯಿ ಚೆನ್ನಾಗಿ ಮಾಡಿಕೊಡ್ತೀನಿ ಒಂದ್ ಲಕ್ಷದ್ ಐದ್ ಸಾವ್ರ ಕಟ್ಟಿ ಓಕೆ ಗಾಡಿ ತಗೊಂಡೋರಿಗೆ ಏನು ಒಂದ್ ರೂಪಾಯಿ ಕೆಲಸ ಮಾಡೋ ಅಂತ ಅವಶ್ಯಕತೆ ಇಲ್ಲ ಸರ್ ಆರಾಮಾಗಿ ತಗೊಂಡ್ ಓಡಿಸ್ಕೊಬೋದಾ ಹೌದೌದು ಓಕೆ ಒಂದು ಐದು ಫೈನಲ್ ರೇಟ್ ಮಾಡ್ಕೊಡ್ತಿರೋ ಏನ್ ಬಂದ್ರೆ ಇದ್ರಲ್ಲಿ ಕೂಡ ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ ಬನ್ನಿ ಬನ್ನಿ ಸರ್ ಬಂದು ನೋಡಿ ಮಾತಾಡೋಣ ಹೌದಾ ಓಕೆ ಗಾಡಿ ಇರುವಂತ ಲೊಕೇಶನ್ ರೀ ಸರ್ ಬೆಂಗಳೂರು ಅಪ್ಪಿನ ಓಕೆ ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ ಹೌದು ಸರ್ ಇದೆ ನಂಬರು ಓಕೆ ಸರ್ ಅಪ್ಡೇಟ್ ಮಾಡಿರ್ತೀನಿ ರೀ ನೋಡಿರಿ ಬಂದು ಆದಷ್ಟು ನೋಡಿಕೊಡೋ ಪ್ರಯತ್ನ ಮಾಡಿ ಸರ್ ಓಕೆ ಸರ್ ಓಕೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು